ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡಲಾಗುವಂತಹ ಧಾರ್ಮಿಕ ಹಬ್ಬಗಳಲ್ಲಿ ಅನಂತ ಚತುರ್ದಶಿ ಅಥವಾ ಅನಂತ ಪದ್ಮನಾಭ ವ್ರತವೂ ಸಹ ಒಂದು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೆಯ ದಿನ ಅಂದರೆ ಚತುರ್ದಶಿಯ ದಿನ ಆಚರಣೆ ಮಾಡಲಾಗುವಂತಹ ಹಬ್ಬವೇ ಅನಂತ ಚತುರ್ದಶಿ. ಈ ದಿನದಂದು ಅನೇಕರು ಅನಂತ ವ್ರತವನ್ನು ಆಚರಿಸುತ್ತಾರೆ. ಈ ವ್ರತಕ್ಕೆ ನೊಂಪು ಎಂದೂ ಸಹ ಕರೆಯಲಾಗುತ್ತದೆ. ಆರೋಗ್ಯ ಅಭಿವೃದ್ಧಿ ಹಾಗೂ ಸಕಲ ಐಶ್ವರ್ಯಗಳನ್ನು ಅನಿಯಮಿತವಾಗಿ ಕರುಣಿಸುವಂತಹ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜಿಸುವ ಹಬ್ಬವೇ ಅನಂತ ಚತುರ್ದಶಿ. ಶ್ರೀ ಮಹಾವಿಷ್ಣುದೇವರ ಅನಂತ ರೂಪಗಳಲ್ಲಿ ಪ್ರಮುಖವಾದದ್ದೇ ಅನಂತ ಪದ್ಮನಾಭ ಸ್ವಾಮಿಯ ರೂಪ. ಅನಂತ ಎಂಬ ಮಹಾಸರ್ಪದ ಮೇಲೆ ಯೋಗ ನಿದ್ರೆಯಲ್ಲಿರುವಂತಹ ಮಹಾವಿಷ್ಣುದೇವರ ರೂಪವೇ ಅನಂತ ಪದ್ಮನಾಭ ಸ್ವಾಮಿ. ಈ ದಿನದಂದು ಶ್ರೀ ಭಗವಾನ್ ಮಹಾವಿಷ್ಣುದೇವರು ಅನಂತ ಪದ್ಮನಾಭರಾಗಿ ಶೇಷಶಯನರಾಗಿ ಯೋಗ ನಿದ್ರಾ ಸ್ವರೂಪದಿಂದಲೇ ದೇವಾನುದೇವತೆಗಳಿಗೆ ದರ್ಶನವನ್ನು ಕರುಣಿಸುತ್ತಾರೆ ಎಂದು ಶಾಸ್ತ್ರಗಳು ತಿಳಿಸುತ್ತವೆ. ಈ ವರ್ಷದ ಅನಂತ ಪದ್ಮನಾಭ ಸ್ವಾಮಿ ವ್ರತವು ಸೆಪ್ಟೆಂಬರ್ 17 ಮಂಗಳವಾರ ಬಂದಿದೆ. ಅನಂತ ಚತುರ್ದಶಿ ಗಣಪತಿ ದೇವರ ಭಕ್ತಾದಿಗಳಿಗೂ ಸಹ ಮಹತ್ವದ ದಿನ. ಭಾದ್ರಪದ ಶುಕ್ಲ ಚೌತಿಯಂದು ಪ್ರತಿಷ್ಠಾಪನೆಗೊಂಡಿರುವಂತಹ ಗಣೇಶ ದೇವರ ಮೂರ್ತಿಯನ್ನು ಅನಂತ ಚತುರ್ದಶಿಯ ದಿನದಂದೇ ಅನೇಕ ಕಡೆಗಳಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಪ್ರತೀತಿಯಂತೆ ಗಣೇಶ ಚತುರ್ದಶಿಯಂದು ಗಣೇಶ ದೇವರು ಕೈಲಾಸದಿಂದ ಭೂಮಿಗಿಳಿದು ಬಂದು ತಮ್ಮ ಭಕ್ತಾದಿಗಳನ್ನೆಲ್ಲ ಅನುಗ್ರಹಿಸಿ ಅನಂತರ ಅನಂತ ಚತುರ್ದಶಿಯಂದು ಪುನಃ ಕೈಲಾಸಕ್ಕೆ ಮರಳುತ್ತಾರಂತೆ. ಸಾಮಾನ್ಯವಾಗಿ ಗಣೇಶ ದೇವರ ವಿಸರ್ಜನೆಯನ್ನು 1, 3, 5 ಅಥವಾ 7ನೇ ದಿನಗಳಲ್ಲಿ ನಡೆಸುವುದು ವಾಡಿಕೆ. ಆದರೆ ಅನಂತ ಚತುರ್ದಶಿಯಂದು ಗಣಪತಿ ದೇವರನ್ನು ವಿಸರ್ಜಿಸಿದರೆ ಅತ್ಯಂತ ಪುಣ್ಯಕರವೆಂದು ಹೇಳಲಾಗುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅನಂತ ಪದ್ಮನಾಭ ವ್ರತದ ಮಹತ್ವವೇನು, ಈ ವ್ರತದ ಹಿಂದಿರುವಂತಹ ಪೌರಾಣಿಕ ಕಥೆ ಏನು, ಈ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಈ ವ್ರತವನ್ನು ಆಚರಿಸುವುದರಿಂದಾಗುವಂತಹ ಲಾಭಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ.
ಅನಂತ ಚತುರ್ದಶಿ ಅಥವಾ ಅನಂತ ಪದ್ಮನಾಭ ವ್ರತದ ಮಹತ್ವ. ಅನಂತನ ಚತುರ್ದಶಿಯ ಪ್ರಧಾನ ದೇವತೆಯೇ ಅನಂತ ಪದ್ಮನಾಭ, ಅಂದರೆ ಭಗವಾನ್ ಮಹಾವಿಷ್ಣು ದೇವರು. ಅನಂತ ಎಂದರೆ ಆದಿಶೇಷ ಎಂಬ ಅರ್ಥ ಬರುತ್ತದೆ. ಪದ್ಮನಾಭ ಎಂದರೆ ಕಮಲವನ್ನು ನಾಭಿಯಲ್ಲಿ ಹೊಂದಿರುವವರು, ಅಂದರೆ ನಾರಾಯಣ ಅಥವಾ ಮಹಾವಿಷ್ಣು ಎಂಬ ಅರ್ಥ ಬರುತ್ತದೆ. ಅಂದರೆ ಅನಂತ ಶಯನದಲ್ಲಿ ಮಲಗಿ ಪದ್ಮವನ್ನು ನಾಭಿಯಲ್ಲಿ ಹೊಂದಿರುವ ಭಗವಾನ್ ಮಹಾವಿಷ್ಣು ದೇವರ ರೂಪವನ್ನು ಪೂಜಿಸುವಂತಹ ಹಬ್ಬವೇ ಅನಂತ ಪದ್ಮನಾಭ ಸ್ವಾಮಿ ವ್ರತ. ಇದು ಭಗವಂತರ ಮೂಲ ಹಾಗೂ ಶಾಶ್ವತ ರೂಪ. ಅನಂತ ಪದ್ಮನಾಭ ವ್ರತವು ಒಂದು ಕಾಮ್ಯ ವ್ರತ. ಅಂದರೆ ಹಣ, ಕೀರ್ತಿ, ಗೌರವಗಳನ್ನು ಕಳೆದುಕೊಂಡಿರುವವರು ಅನಂತ ಚತುರ್ದಶಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ಅವುಗಳೆಲ್ಲವೂ ಮರಳಿ ದೊರೆಯುತ್ತವೆಂಬುದೇ ಇದರ ಪ್ರತೀತಿ. ಈ ವಿಶೇಷ ದಿನದಂದು ಬ್ರಹ್ಮಾಂಡದಲ್ಲಿ ಮಹಾವಿಷ್ಣುದೇವರ ವಿಶೇಷ ಕಂಪನಗಳು ಹೆಚ್ಚಾಗಿರುತ್ತವೆ. ಹಾಗಾಗಿಯೇ ಈ ದಿನ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜೆ ಮಾಡಿದರೆ ಸಾಮಾನ್ಯ ಜನರೂ ಸಹ ಮಹಾವಿಷ್ಣು ದೇವರ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಅನಂತ ಪದ್ಮನಾಭ ಸ್ವಾಮಿ ವ್ರತದ ಹಿನ್ನೆಲೆ. ದ್ವಾಪರಾಯುಗದ ಮಹಾಭಾರತ ಕಾಲದಲ್ಲಿ ಪಾಂಡವರು ಪಗಡೆಯಾಟದಲ್ಲಿ ಸೋತು ಸಮಸ್ತ ರಾಜ್ಯವನ್ನು ಕಳೆದುಕೊಂಡು ಅಲ್ಲಿ ಇಲ್ಲಿ ಅಲೆದಾಡುತ್ತಲಿರುತ್ತಾರೆ. ಜೂಜಾಟದಲ್ಲಿ ಕಳೆದುಕೊಂಡಂತಹ ರಾಜ್ಯ ಹಾಗೂ ಸಂಪತ್ತನ್ನೆಲ್ಲ ಮರಳಿ ಪಡೆದುಕೊಳ್ಳಲು ಅನಂತ ವ್ರತವನ್ನು ಆಚರಿಸು ಎಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮರೇ ಯುಧಿಷ್ಠಿರನಿಗೆ ಸಲಹೆಯನ್ನು ನೀಡುತ್ತಾರೆ. ಆ ಕ್ಲಿಷ್ಟ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಸಲಹೆಯಂತೆಯೇ ಪಾಂಡವರು ಅನಂತ ವ್ರತವನ್ನು ಆಚರಿಸುತ್ತಾರೆ. ತದನಂತರ ಪಾಂಡವರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆಯಾಗುತ್ತವೆ. ಅವರು ಕುರುಕ್ಷೇತ್ರ ಕದನದಲ್ಲಿ ಕೌರವರ ವಿರುದ್ಧ ವಿಜಯಶಾಲಿಯಾಗುತ್ತಾರೆ. ತಮ್ಮ ರಾಜ್ಯವನ್ನು ಸಹ ಮರಳಿ ಪಡೆದುಕೊಳ್ಳುತ್ತಾರೆ ಎಂದು ಮಹಾಭಾರತದಲ್ಲಿ ಉಲ್ಲೇಖಗೊಂಡಿದೆ. ಅನಂತ ವ್ರತದ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿಯೂ ಸಹ ಉಲ್ಲೇಖವಿದೆ. ಕೃತಯುಗದಲ್ಲಿ ಸುಮಂತು ಹಾಗೂ ದೀಕ್ಷಾ ಎಂಬ ಮಹರ್ಷಿ ದಂಪತಿಗಳಿರುತ್ತಾರೆ. ಅವರಿಗೆ ಸುಶೀಲೆ ಎಂಬ ಸರ್ವಗುಣ ಸಂಪನ್ನೆಯಾದ ಮಗಳಿರುತ್ತಾಳೆ. ಅವಳನ್ನು ಕೌಂಡಿನ್ಯ ಮಹರ್ಷಿಗಳಿಗೆ ಕೊಟ್ಟು ಅವರು ಮದುವೆಯನ್ನು ಮಾಡಿಸುತ್ತಾರೆ. ಮದುವೆಯ ನಂತರ ಕೌಂಡಿನ್ಯರು ಪತ್ನಿ ಸುಶೀಲೆಯನ್ನು ಕರೆದುಕೊಂಡು ತಮ್ಮ ಆಶ್ರಮಕ್ಕೆ ಹೊರಡುತ್ತಾರೆ. ಅಂದು ಅನಂತ ಚತುರ್ದಶಿಯ ಸುದಿನವಾಗಿರುತ್ತದೆ. ಮಧ್ಯದಲ್ಲಿ ಯಮುನಾ ನದಿ ತಟದಲ್ಲಿ ತಮ್ಮ ನಿತ್ಯ ಕರ್ಮಗಳಿಗಾಗಿ ಅವರು ನಿಲ್ಲುತ್ತಾರೆ. ಆಗ ಅವರ ಪತ್ನಿ ಸುಶೀಲೆಯು ನದಿಯ ತಟದಲ್ಲಿ ಕೆಲವು ಮಹಿಳೆಯರು ವ್ರತವನ್ನು ಆಚರಿಸುತ್ತಿರುವುದನ್ನು ನೋಡಿ ಬೆರಗಾಗುತ್ತಾಳೆ.
ಆಕೆ ಕುತೂಹಲದಿಂದ ಆ ಮಹಿಳೆಯರನ್ನು ಕೇಳಿದಾಗ, ನಾವೆಲ್ಲರೂ ಅನಂತ ವ್ರತವನ್ನು ಆಚರಿಸುತ್ತಿದ್ದೇವೆ ಎಂದು ಆ ವ್ರತದಿಂದ ಆಗುವಂತಹ ಲಾಭಗಳನ್ನೆಲ್ಲ ಆ ಮಹಿಳಾಮಣಿಯರು ತಿಳಿಸುತ್ತಾರೆ. ಇದರಿಂದ ಪ್ರಭಾವಿತಳಾದಂತಹ ಕೌಂಡಿನ್ಯ ಮುನಿಗಳ ಧರ್ಮಪತ್ನಿಯಾದಂತಹ ಸುಶೀಲೆಯು ಶೇಷಶಯನರಾದ ಶ್ರೀ ಮಹಾವಿಷ್ಣು ದೇವರನ್ನು ಪ್ರಸನ್ನಗೊಳಿಸಲೆಂದೇ ಅನಂತ ವ್ರತವನ್ನು ಆಚರಿಸುತ್ತಾಳೆ. ಇದರಿಂದ ಕೌಂಡಿನ್ಯ ಮುನಿಗಳ ಕೀರ್ತಿ ಮತ್ತು ಸಂಪತ್ತು ಎರಡೂ ವೃದ್ಧಿಯಾಗುತ್ತದೆ. ಸುಮಾರು ದಿನಗಳ ನಂತರ ಒಂದು ದಿನ ಕೌಂಡಿನ್ಯ ಮುನಿಗಳು ತಮ್ಮ ಪತ್ನಿಯ ಕೈಯಲ್ಲಿರುವಂತಹ ಅನಂತ ವ್ರತದ ದಾರವನ್ನು ನೋಡಿ ಅದೇನೆಂದು ವಿಚಾರಿಸುತ್ತಾರೆ. ಆಗ ಕೌಂಡಿನ್ಯರ ಪತ್ನಿಯಾದ ಸುಶೀಲೆಯು, ಇದು ಅನಂತ ವ್ರತದ ದಾರ, ಈ ವ್ರತದಿಂದ ನಮಗೆ ಸಕಲ ಸೌಭಾಗ್ಯವನ್ನು ದೇವರು ಕರುಣಿಸಿದ್ದಾರೆ ಎನ್ನುತ್ತಾಳೆ. ಇದನ್ನು ಕೇಳಿದ ಕೌಂಡಿನ್ಯ ಮುನಿಗಳಿಗೆ ಕೋಪ ಬಂದು ಬಿಡುತ್ತದೆ. ಈ ಸುಖ ಸಂಪತ್ತನ್ನೆಲ್ಲವನ್ನು ನಾನು ನನ್ನ ಪಾಂಡಿತ್ಯದಿಂದಲೇ ಸಂಪಾದಿಸುತ್ತಿದ್ದೇನೆ ಎಂದು ತಿಳಿಸಿ ಪತ್ನಿಯ ಕೈಯಲ್ಲಿರುವಂತಹ ದಾರವನ್ನು ಕಿತ್ತೆಸೆಯುತ್ತಾರೆ. ಕ್ರಮೇಣ ಅವರಲ್ಲಿದ್ದಂತಹ ಸಿರಿ ಸಂಪತ್ತೆಲ್ಲ ಕರಗಲು ಪ್ರಾರಂಭಿಸುತ್ತದೆ. ಕೊನೆಗೆ ತಮ್ಮ ತಪ್ಪಿನ ಅರಿವಾಗಿ ಕೌಂಡಿನ್ಯ ಮಹರ್ಷಿಗಳು ಪುನಃ ಅನಂತ ಪದ್ಮನಾಭ ವ್ರತವನ್ನು ಆಚರಣೆ ಮಾಡಲು ಪ್ರಾರಂಭಿಸುತ್ತಾರೆ. ಇದರಿಂದ ಪ್ರಸನ್ನರಾದಂತಹ ಭಗವಾನ್ ಮಹಾವಿಷ್ಣುದೇವರು ಕೌಂಡಿನ್ಯ ಮಹರ್ಷಿಗಳಿಗೆ ದರ್ಶನವನ್ನು ಕೊಟ್ಟು ಅನಂತ ಪದ್ಮನಾಭ ಸ್ವಾಮಿಯ ವ್ರತವನ್ನು 14 ವರ್ಷಗಳ ಕಾಲ ಆಚರಣೆ ಮಾಡಿದರೆ ಕಳೆದು ಹೋದ ಸಂಪತ್ತು ಮರಳಿ ದೊರೆಯುತ್ತದೆ ಎಂದು ಮತ್ತೆ ಸೂಚಿಸುತ್ತಾರೆ. ಭಗವಂತನ ಅನುಗ್ರಹಾನುಸಾರವಾಗಿ ಕೌಂಡಿನ್ಯ ಮಹರ್ಷಿಗಳು 14 ವರ್ಷಗಳ ಕಾಲ ವ್ರತವನ್ನು ಆಚರಿಸಿ ಮರಳಿ ತಮ್ಮ ಸುಖ ಸಂಪತ್ತನ್ನೆಲ್ಲ ಪಡೆದುಕೊಳ್ಳುತ್ತಾರೆ. ಪಾಂಡವರ ವನವಾಸದ ಕಾಲದಲ್ಲಿ ಧರ್ಮರಾಯನಿಗೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರೇ ಈ ಕಥೆಯನ್ನು ಹೇಳಿದ್ದರಂತೆ. ಅನಂತ ಪದ್ಮನಾಭ ವ್ರತವನ್ನು ಹೇಗೆ ಆಚರಿಸಬೇಕು? ಅನಂತ ಪದ್ಮನಾಭ ಸ್ವಾಮಿಯ ವ್ರತವು ಅನಂತ ವರಗಳನ್ನು ಕರುಣಿಸುವಂತಹ ಮಹಿಮಾನ್ವಿತ ವ್ರತ. ಈ ವ್ರತವನ್ನು ಮೋಕ್ಷ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಈ ಅನಂತನ ವ್ರತವನ್ನು ಅನೇಕ ಕುಟುಂಬಸ್ಥರು ಪರಂಪರಾಗತವಾಗಿ ಆಚರಿಸುತ್ತಾ ಬಂದಿರುತ್ತಾರೆ. ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗೆ, ಅದರಲ್ಲಿಯೂ ವಿಶೇಷವಾಗಿ ಸಂಪತ್ತು ಹಾಗೂ ಸಂತಾನ ಪ್ರಾಪ್ತಿಗೆ ಕೈಗೊಳ್ಳುವಂತಹ ವ್ರತ ಈ ಅನಂತ ಪದ್ಮನಾಭ ಸ್ವಾಮಿಯ ವ್ರತ. ಈ ವ್ರತವನ್ನು ಆರಂಭಿಸಿದವರು ಕನಿಷ್ಠ ಪಕ್ಷ 14 ವರ್ಷಗಳವರೆಗೂ ಕಡ್ಡಾಯವಾಗಿ ಆಚರಿಸಬೇಕೆಂಬ ನಿಯಮವಿದೆ. ಅನುಕೂಲವಿದ್ದರೆ ಆಚರಣೆಯನ್ನು ಮುಂದುವರೆಸಲೂಬಹುದು. ಅನಂತ ಪದ್ಮನಾಭ ವ್ರತವನ್ನು ಸತತ 14 ವರ್ಷಗಳ ಕಾಲ ಆಚರಣೆ ಮಾಡಿದರೆ ಆ ವ್ಯಕ್ತಿಯು ವೈಕುಂಠ ಲೋಕದಲ್ಲಿ ಸ್ಥಾನವನ್ನು ಪಡೆದುಕೊಂಡಂತೆ. ಅನಂತ ವ್ರತವನ್ನು ಪಾಲಿಸುವವರು ಅನಂತ ಸೂತ್ರವನ್ನು ಕಟ್ಟಿಕೊಳ್ಳುತ್ತಾರೆ. ಭಗವಂತ ಮಹಾವಿಷ್ಣು ಅನಂತ ಸೂತ್ರದಲ್ಲಿ ನೆಲೆಸಿದ್ದಾರೆ ಎಂಬ ನಂಬಿಕೆಯ ಮೇಲೆಯೇ ಅನಂತ ಸೂತ್ರವನ್ನು ಕಟ್ಟಿಕೊಳ್ಳಲಾಗುತ್ತದೆ.
ಈ ಸೂತ್ರವನ್ನು ಅನಂತ ಪದ್ಮನಾಭ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದ ನಂತರವೇ ಕಟ್ಟಲಾಗುತ್ತದೆ. ಈ ದಾರಕ್ಕೆ 14 ಗಂಟುಗಳಿರುತ್ತವೆ. ಅನಂತ ಸೂತ್ರದಲ್ಲಿರುವಂತಹ 14 ಗಂಟುಗಳು 14 ಲೋಕಗಳನ್ನು ಪ್ರತಿನಿಧಿಸುತ್ತವೆ. ಸೃಷ್ಟಿಯಲ್ಲಿರುವಂತಹ 14 ಲೋಕಗಳ ಸಂರಕ್ಷಣೆ ಮತ್ತು ಪಾಲನೆಯನ್ನು ಮಾಡಲೆಂದೇ ಭಗವಾನ್ ಮಹಾವಿಷ್ಣು ದೇವರು 14 ರೂಪಗಳಲ್ಲಿ ಪ್ರಕಟವಾಗಿರುತ್ತಾರೆ. ಈ 14 ರೂಪಗಳಲ್ಲಿ ಪದ್ಮನಾಭ ಸ್ವಾಮಿಯ ರೂಪವೂ ಸಹ ಪ್ರಮುಖದ್ದಾಗಿದೆ. ಅನಂತ ಸೂತ್ರದ ಧಾರಣೆಯಿಂದ ಭಗವಾನ್ ಮಹಾವಿಷ್ಣು ದೇವರ ಮಹಾಕೃಪೆ ಆ ವ್ಯಕ್ತಿಯ ಮೇಲೆ ಬರುತ್ತದೆ. ಸಾಧ್ಯವಾದಷ್ಟು ಅನಂತನ ವ್ರತದ ಪೂಜೆಯನ್ನು ದಂಪತಿಗಳೇ ನಡೆಸಬೇಕು. ದಂಪತಿಗಳು ಈ ವ್ರತಾಚರಣೆಯನ್ನು ಕೈಗೊಳ್ಳುವುದರಿಂದ ವೈವಾಹಿಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಏಳಿಗೆಗಳನ್ನೆಲ್ಲ ಪಡೆದುಕೊಳ್ಳಬಹುದು. ಈ ಪೂಜೆಯನ್ನು ಬೆಳಗಿನ ವೇಳೆ ಮಾಡುವುದು ಬಹಳ ಶ್ರೇಷ್ಠ. ಅನಂತ ವ್ರತದ ಪ್ರಧಾನ ದೇವರು ಅನಂತ ಪದ್ಮನಾಭ ಸ್ವಾಮಿ, ಅಂದರೆ ಭಗವಾನ್ ಮಹಾವಿಷ್ಣು ದೇವರು. ಯಮುನಾ ಹಾಗೂ ಶೇಷನಾಗರು ಈ ಪೂಜೆಯ ಗೌಣ ದೇವತೆಗಳಾಗಿರುತ್ತಾರೆ. ಅದಕ್ಕಾಗಿಯೇ ಭಗವಾನ್ ಮಹಾವಿಷ್ಣು ದೇವರು ಸೇರಿದಂತೆ ಈ ಇಬ್ಬರನ್ನೂ ಸಹ ಈ ದಿನ ಪೂಜಿಸಲಾಗುತ್ತದೆ. ವ್ರತ ಕೈಗೊಳ್ಳುವವರು ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ಉಪವಾಸವಿದ್ದು ಅನಂತರ ರಾತ್ರಿಯ ಪೂಜೆ ಮುಗಿದ ನಂತರವೇ ಭೋಜನವನ್ನು ಮಾಡಬೇಕು. ಈ ಪೂಜೆಯನ್ನು ಮಾಡುವ ಸ್ಥಳದಲ್ಲಿ ಶುಭ್ರವಾಗಿ ಬಣ್ಣಗಳಿಂದ ರಂಗೋಲಿಯನ್ನು ಬಿಡಿಸಿ ಮಣೆ ಮತ್ತು ಅದರ ಮೇಲೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ 2 ಕಲಶಗಳನ್ನು ಕೂರಿಸಬೇಕು. ಮೊದಲನೆಯದು ಅನಂತ ದೇವರ ಕಲಶವಾದರೆ ಮತ್ತೊಂದು ಯಮುನಾ ದೇವಿಯ ಕಲಶ. ಕೆಲವೊಂದು ಕಡೆ ಒಂದೇ ಕಲಶವನ್ನು ಪ್ರತಿಷ್ಠಾಪಿಸಿ ಪೂಜಿಸುವ ಪದ್ಧತಿಯೂ ಸಹ ಇದೆ. ನಂತರ ಆ ದಂಪತಿಗಳು ಮಡಿಯಲ್ಲಿಯೇ ನೀರನ್ನು ತಂದು ನಂತರ ಕಳಶಗಳಿಗೆ ತುಂಬಬೇಕು. ಕಲಶಕ್ಕೆ ನಾಣ್ಯ, ಅರಿಶಿನ, ಕುಂಕುಮ, ಅಡಿಕೆ ಹಾಗೂ ಮಾವಿನ ಎಲೆಗಳನ್ನು ಹಾಕಿ ನಂತರ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಹಸಿ ದರ್ಬೆಯನ್ನು ಹೆಣೆದು 7 ಹೆಡೆಯ ನಾಗರ ಬಿಂಬವನ್ನು ದರ್ಬೆಯಲ್ಲಿಯೇ ರಚಿಸಿ ಅದನ್ನು ಕಳಶದ ಮೇಲಿಡಬೇಕು. ಇದನ್ನು ಫಣಿ ಎಂದು ಕರೆಯಲಾಗುತ್ತದೆ. ಫಣಿ ಎಂದರೆ ಸರ್ಪ ಎಂದರ್ಥ. ಇದನ್ನೇ ಅನಂತ ಪದ್ಮನಾಭರೆಂದು ಆರಾಧನೆ ಮಾಡಲಾಗುತ್ತದೆ. ಅನಂತ ಪದ್ಮನಾಭರು ಶೇಷಶಯನರಾಗಿರುವ ಕಾರಣದಿಂದಲೇ ಈ ಪದ್ಧತಿಯನ್ನು ಅನುಸರಿಸಲಾಗುತ್ತದೆ. 14 ಗಂಟುಗಳುಳ್ಳಂತಹ ಕುಂಕುಮ ಲೇಪಿತ ಅನಂತ ಸೂತ್ರವನ್ನು ಪ್ರತಿಷ್ಠಾಪಿತ ಕಲಶದಲ್ಲಿ ಪೂಜಾ ಸಮಯದಲ್ಲಿ ಇರಿಸಬೇಕು. ಮೊದಲು ವಿಘ್ನೇಶ್ವರರನ್ನು ಪೂಜಿಸಬೇಕು. ವಿವಿಧ ನಾಮಾವಳಿ ಹಾಗೂ ಅರ್ಚನೆಗಳನ್ನು ಮಾಡುತ್ತಾ ಹೂವು ಪತ್ರೆಗಳಿಂದ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜೆ ಮಾಡಬೇಕು.
14 ಲೋಕಗಳನ್ನು ವ್ಯಾಪಿಸಿರುವಂತಹ ಭಗವಾನ್ ಮಹಾವಿಷ್ಣು ದೇವರು ಎಂಬ ಅರ್ಥವನ್ನು ಸೂಚಿಸುವಂತೆ ಈ ಪೂಜೆಯಲ್ಲಿ 14ರ ಸಂಖ್ಯೆಗೆ ಎಲ್ಲಿಲ್ಲದ ಪ್ರಾಮುಖ್ಯತೆ ಇದೆ. ಹಾಗಾಗಿಯೇ ಪೂಜೆಗಳಲ್ಲಿ 14 ಬಗೆಯ ನೈವೇದ್ಯವನ್ನು ಮಾಡಿರಬೇಕು. ಅನ್ನ, ಪಾಯಸ, ಕಡುಬು, ಮೋದಕ, ಚಕ್ಕುಲಿ, ಹಾಲು, ಬೆಲ್ಲ ಸೇರಿದಂತೆ 14 ಬಗೆಯ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬಹುದು. ಪೂಜೆಯ ಸಮಯದಲ್ಲಿ 14 ಬಗೆಯ ಫಲ, ಪುಷ್ಪ, ಪದ್ಮಗಳನ್ನು ಸಮರ್ಪಿಸುವ ವಿಧಾನವೂ ಸಹ ಇದೆ. ಅದಾದ ನಂತರ ಅನಂತ ಪದ್ಮನಾಭರ ಕಥೆಯ ಪಾರಾಯಣ ಮಾಡಿ ಮಹಾಮಂಗಳಾರತಿಯನ್ನು ಕೈಗೊಳ್ಳಬೇಕು. ಪೂಜೆಯು ಮುಗಿದ ನಂತರವೇ ಅನಂತ ಸೂತ್ರವನ್ನು ಕೈಗಳಿಗೆ ಕಟ್ಟಿಕೊಳ್ಳಬೇಕು. ಮಾರನೆಯ ದಿನ ಸ್ನಾನವನ್ನು ಮಾಡಿ ಆ ಕಳಶದ ನೀರನ್ನು ಬಾವಿ ಅಥವಾ ಕೆರೆಗೆ ತೆಗೆದುಕೊಂಡು ಹೋಗಿ ವಿಸರ್ಜಿಸಿದ ಬಳಿಕ ಅನಂತ ಪದ್ಮನಾಭ ಸ್ವಾಮಿಯ ವ್ರತ ಸಂಪೂರ್ಣಗೊಳ್ಳುತ್ತದೆ. ಈ ವ್ರತವನ್ನು ಆಚರಿಸುತ್ತಿರುವವರ ಮನೆಗೆ ತೆರಳಿ ಆ ಕಳಶಗಳನ್ನು ನೋಡಿದರೂ ಸಹ ನೋಡುವವರ ಇಷ್ಟಾರ್ಥಗಳೂ ಸಹ ಫಲಿಸುತ್ತವೆ ಎಂಬ ನಂಬಿಕೆ ಇದೆ. ಅನಂತ ಚತುರ್ದಶಿಯಂದು ಉಪವಾಸವನ್ನು ಮಾಡುವುದರ ಜೊತೆಗೆ ಶ್ರೀ ವಿಷ್ಣು ಸಹಸ್ರನಾಮ, ಅನಂತ ಪದ್ಮನಾಭ ಅಷ್ಟೋತ್ತರ ಶತನಾಮಾವಳಿಯನ್ನು ಸಹ ಪಠಣ ಮಾಡಬೇಕು. ಅನಂತ ಚತುರ್ದಶಿಯಂದು ತನ್ನನ್ನು ಭಕ್ತಿಯಿಂದ ಪೂಜಿಸುವವರಿಗೆ ಅನಂತ ಕೀರ್ತಿ, ಸಂಪತ್ತು, ಸುಖಶಾಂತಿ, ಸೌಭಾಗ್ಯವನ್ನು ದೇವರು ಅನಂತ ಕಾಲದವರೆಗೂ ಕರುಣಿಸುತ್ತಾರೆ. ಆತ್ಮೀಯರೇ, ಅನಂತ ಪದ್ಮನಾಭ ವ್ರತ ಅಥವಾ ಅನಂತ ಚತುರ್ದಶಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.